ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಶ್ರೀ ಮಹಿಷಿ ಮರ್ದಿನಿ ದೇವಿ ಮತ್ತು ಕರಿಯಂಗಣ್ಣ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶರನ್ನವರಾತ್ರಿ ಪೂಜಾ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜಿಸಲಾಗಿದೆ ಎಂದು ಶ್ರೀ ಮಹಿಷಿ ಮರ್ದಿನಿ ದೇವಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸರ್ವೇಶ್ ರವರು ತಿಳಿಸಿದರು. ಇನ್ನು ಶರನ್ನವರಾತ್ರಿ ಪೂಜಾ ಕಾರ್ಯಕ್ರಮ ಅಂಗವಾಗಿ ಶ್ರೀ ಮಹಿಷಿ ಮರ್ದಿನಿ ದೇವಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದಲ್ಲಿ ಸೆಪ್ಟೆಂಬರ್ ೨೨ ರಿಂದ ಅಕ್ಟೋಬರ್ ೨ನೇ ತಾರೀಕಿನವರೆಗೆ ಅಂದರೆ ೯ ದಿನಗಳ ಕಾಲ ದೇವಾಲಯದಲ್ಲಿ ಪ್ರತಿನಿತ್ಯ ವಿಶೇಷ ಹೋಮ, ದೇವಿಗೆ ವಿಶೇಷ ಅಲಂಕಾರ, ದುರ್ಗಾ ಹೋಮ, ಲಲಿತ ಸಹಸ್ರನಾಮ ಸ್ತೋತ್ರ ಪಾರಾಯಣ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ಭಕ್ತರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಶ್ರೀ ರಾಮಯ್ಯ ಸ್ವಾಮಿಗಳು ಮನವಿ ಮಾಡಿದ್ದಾರೆ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಪ್ರತಿ ವರ್ಷದಂತೆ ನಮ್ಮ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಮಂಚನಹಳ್ಳಿಯಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಸಮೀಪದಲ್ಲಿರ್ತಕ್ಕಂಥ ಶ್ರೀ ಆದಿಶಕ್ತಿ ಮಹಾತಾಯಿ ರೇಣುಕಾದೇವಿ ಮತ್ತು ಮಹಿಷಮರ್ದಿನಿ ಹಾಗೂ ಕರಿಂಗಣ್ಣ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶರಣ ನವರಾತ್ರಿ ಪೂಜಾ ಮಹೋತ್ಸವವನ್ನು ೨೨ನೇ ತಾರೀಕು ಪ್ರಾರಂಭ ಆಗಿ ಸೋಮವಾರದಿಂದ 2ನೇ ತಾರೀಕು ಗುರುವಾರವರೆಗೂ ನಡೀತದೆ. ಹಾಗೂ ಈ ಸಲ ತುಂಬ ವಿಜೃಂಭಣೆಯಾಗಿ ನಡೆಸಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡಿದಾಗ ಎಲ್ಲ ಭಕ್ತರು ಎಲ್ಲ ಕೂಡ ನಾವು ಸೇರಿಕೊಂಡು ಅದ್ಧೂರಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮೊದಲನೇ ದಿವಸ ಸೋಮವಾರ ಅರಿಶಿನ, ಎರಡನೇ ದಿವಸ ಕುಂಕುಮ, ಮೂರನೇ ದಿವಸ ವಿಭೂತಿ, ನಾಲ್ಕನೇ ದಿವಸ ಗಂಧದ ಅಲಂಕಾರ ಮತ್ತು ಮಹಾಲಕ್ಷ್ಮಿ ಅಲಂಕಾರ, ಸರಸ್ವತಿ ಅಲಂಕಾರ, ಆಭರಣ ಅಲಂಕಾರ, ಬೆಳ್ಳಿ ಅಲಂಕಾರ, ದುರ್ಗಾ ಅಲಂಕಾರ, ಆಯುಧ ಪೂಜೆ 1ನೇ ತಾರೀಕು ಮಾಡಿ ಲಾಸ್ಟ್ ದಿನ 2ನೇ ತಾರೀಕು ಏನು ಮಾಡ್ತೀವಿ ಅಂದರೆ ವಿಜಯದಶಮಿಯಲ್ಲಿ ತಾಯಿ ಜಗನ್ಮಾತೆಗೆ ಚಂಡಿಕಾ ಹೋಮ ವಿಜೃಂಭಣೆಯಲ್ಲಿ ನಮ್ಮ ಶ್ರೀಕಾಂತ ಕೊಯ್ಯರವರ ನೇತೃತ್ವದಲ್ಲಿ ಅವರು ಬಂದು ನಮ್ಮ ಉಡುಪಿ ನಮ್ಮ ವಿದ್ಯಾಪೀಠದಲ್ಲಿರ್ತಕ್ಕಂಥ ಮಹನೀಯರು ಅವ್ರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ. ಮೊದಲನೇ ದಿವಸ ಕೂಡ ಅವರು ಶ್ರೀಕಾಂತ್ ಭೈಯವರು ಬಂದು ಪ್ರಾರಂಭ ಮಾಡಿ ಒಂದೆಲ್ಲ ಶುದ್ಧಿ ಮಾಡಿ ಹೋಮನಗಳನ್ನು ಪ್ರಾರಂಭ ಮಾಡ್ತಾರೆ. ಹಾಗೆ ಎಲ್ಲರೂ ಕೂಡ ಭಕ್ತಾದಿಗಳೆಲ್ಲ ಬಂದು ಈ ಒಂದು ಸಾನ್ನಿಧ್ಯಕ್ಕೆ ಬಂದು ಎಲ್ಲರೂ ಕೂಡ ದೇವಿಯ ಒಂದು ಆಶೀರ್ವಾದ ಪಡಲೇಬೇಕು. ಪ್ರತಿದಿನ ನಾವು ಏನು ಮಾಡ್ತೀವಿ ಅಂತಂದರೆ ಬೆಳಗ್ಗೆ ಹೊತ್ತು ಅಭಿಷೇಕ ನಡೆದು ಬೆಳಗ್ಗೆ ಮಧ್ಯಾಹ್ನ ಒಂದು 10 ಗಂಟೆ ಪ್ರಾರಂಭ ಆಗಿ 1 ಗಂಟೆ ಒಳಗಡೆ ಹೋಮವನ್ನು ಮುಗಿಸ್ತೀವಿ. ಹಾಗೂ ಸಾಯಂಕಾಲ ನಾವು ಬಂದು ಪ್ರತಿನಿತ್ಯ ನಾವು ಸಂಜೆ ಬಂದು ಲಲಿತಾ ಸಹಸ್ರನಾಮ ಮತ್ತು ಪಾರಾಯಣ ಮಾಡಿ ಲೋಕ ಕಲ್ಯಾಣವಾಗಿ ಮಾಡ್ತೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮನ ನೆರವೇರಿಸ್ಕೊಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಈ ಈ ಈ ನವರಾತ್ರಿಗಳಿಗೆ ಹೇಗಪ್ಪ ಅಂತಂದರೆ, ಹಿಂದಿನ ಕಾಲದಿಂದ ಪುರಾತನ ಕಾಲದಿಂದ ಮಾಡ್ಕೊಂಬಂದಿರೋ ನಾವು ಮಾಡ್ತಾಯಿದ್ದೀವಿ. ಯಾಕಂತಂದರೆ ಅಜ್ಞಾನವನ್ನು ತೊಲಗಿಸಿ ತಾಯಿ ಜಗನ್ಮಾತೆ ನಮಗೆ ಜ್ಞಾನವನ್ನು ಕೊಡ್ತಾಳೆ. ಆ ತಾಯಿ 11 ದಿವಸ, ಈ ಸರಿ 11 ದಿವಸ ಬಿದ್ದಿದೆ, 11 ದಿವಸ ತಾಯಿ ಕುತ್ಕೊಂಡಿರ್ತಾಳೆ ನಮಗೋಸ್ಕರ. ಆ ತಾಯಿ ಇಡೀ ಕಣ್ಣಿಗೆ ರೆಪ್ಪೆ ಹಾಕ್ದಿರ ನಮ್ಮನ್ನು ಸಂರಕ್ಷಣೆ ಮಾಡ್ತಾಳೆ. ನಾವು ಆಕೆಗೋಸ್ಕರ 11 ದಿವಸ ನಾವು ಒಂದು ವ್ರತವನ್ನು ಆಚರಣೆ ಮಾಡಿ ಆ ತಾಯಿ ಭಕ್ತಿಗೆ ನಾವು ಶರಣಾಗಬೇಕು ಅಂತೇಳಿ ಭಕ್ತರಲ್ಲಿ ಮನವಿ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮ ನೆರವೇರಿಸ್ಕೊಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಬಾರಮ್ಮ ಹತ್ತಿರ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ರೇಣುಕಾ ಯಲ್ಲಮ್ಮ ದೇವೀತ್ಮಜಾಯಿತಾಯ ಮಹಿಷಾಸುರವರ್ಧಿನೀತ್ಮಜಾಯಿತಭ್ಯೋ ನಮೋ ನಮಃ. ನವರಾತ್ರಿ ಪೂಜೆಯೆಂದು ನಡೆಸಲಾಗಿದೆ ಇಲ್ಲಿ ರೇಣುಕಾ ಯಲ್ಲಮ್ಮ ಸನ್ನಿಧಾನದಲ್ಲಿ. 22ನೇ ತಾರೀಕಿಂದ 2ನೇ ತಾರೀಕುವರೆಗೂ ನಡೀತದೆ. ಡೈಲಿ ಪ್ರತಿದಿನ ರುದ್ರಾಭಿಷೇಕ ಮತ್ತು ಹೋಮ, ಸಂಜೆ ಲಲಿತಾ ಸಹಸ್ರನಾಮ ಇರುತ್ತೆ, ಅಲಂಕಾರ ಪೂಜೆ ಇರುತ್ತೆ. ಭಕ್ತಾದಿಗಳಲ್ಲಿ ಎಲ್ಲರೂ ಬಂದು ದೇವರಿಗೆ ಪಾತ್ರರಾಗಬೇಕಂತ ವಿಜ್ಞಪ್ತಿ.